ಸಲ್ಲಿಸಿ ಆ ಲಿಂಗಬೀರೇಶನ ಪರಮಶಿಷ್ಯನಾಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ವಾಸ ಮಾಡ್ತಕ್ಕಂಥ ಮಾನವರಲ್ಲಿ ಮನೆಗೆ, ದೇವರಲ್ಲಿ ದೇವಗೆ, ಶಿವನಲ್ಲಿ ಶಿವಗೆ ನಡೆಸಿಕೊಂಡಿರ್ತಕ್ಕಂಥ ಮೈಮಾತಕ ಮಹಾಲಿಂಗರಾಯರ ಪಾದ ಕೂಡ ಅನಂತರ ಅಂದುಕೊಂಡು ಪ್ರಣಾಮ ಸಲ್ಲಿಸಿ ಯಾವ ನಮ್ಮ ಜ್ಞಾನಕ್ಕ ಜ್ಯೋತಿಯಾಗಿ ಬೆಳಗಿ ಬಂದಿರತಕ್ಕಂಥ ವಿಜಯಪುರ ಜಿಲ್ಲೆಯ ನೂತನ ದೇವರಹಿಪ್ಪರಗಿ ತಾಲೂಕಿನ ಸುಕ್ಷೇತ್ರ ಪಡಗಾನೂರ ಗ್ರಾಮದೊಳಗ ವಾಸ ಮಾಡ್ತಕ್ಕಂಥ ನನ್ನವ್ವ ಆದಿಶಕ್ತಿ ಜಗನ್ಮಾತ ಜಗದಂಬೆ ಅನಿಸಿಕೊಂಡಿರ್ತಕ್ಕಂಥ ಲಗಮಾದೇವಿ ಪಾದ ಕೂಡ ಅನಂತರ ಅಂದುಕೊಂಡು ಪ್ರಣಾಮವನ್ನು ಸಲ್ಲಿಸಿ ಯಾವ ನಮ್ಮ ಮ್ಯಾಲಿನ ಒಡೆಯ ನೆನೆಸಿಕೊಂಡಿರ್ತಕ್ಕಂಥ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಶಿವಳಿಗೆ ಗ್ರಾಮದೊಳಗೆ ವಾಸ ಮಾಡ್ತಕ್ಕಂಥ ಸದ್ಗುರು ಹಾಲಮರಡೇಸಿದ್ದೇಶ್ವರ ಪಾದ ಕೂಡ ಅನಂತ ಅಂದುಕೊಂಡು ಪ್ರಣಾಮವನ್ನು ಸಲ್ಲಿಸಿ
ಸಲ್ಲಿಸಿ ಇವ್ರು ಯಾರಿಪ್ಪ? ಆಹಾ. ಯಾರಿಪ್ಪ ಇವರು? ಹೌದು. ಸಲ್ಲಿಸಿ ಯಾರಿಪ್ಪ? ಯಾರಿಪ್ಪ ತಾಯಿ? ಹೌದು. ಸಲ್ಲಿಸಿ ಯಾರಿಪ್ಪ ಮೇಲಿನ ಗುರು? ಯಾರಿಪ್ಪ ನನ್ನಪ್ಪ? ಸಲ್ಲಿಸಿ
ಅದೇ ರೀತಿ ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ದೇವರಹಿಪ್ಪರಗಿ ಪಟ್ಟಣದೊಳಗೆ ವಾಸ ಮಾಡ್ತಕ್ಕಂಥ ಬಡವರ ಬಂಧು ದೀನದಲಿತರ ಸಿಂಧು ಕಾಮಧೇನು ಕಲ್ಪವೃಕ್ಷ ಆಗಿರ್ತಕ್ಕಂಥ ಸದ್ಗುರು
ಹಾ. ಯಾರಿಪ್ಪ ಇವರು? ಆಹಾ ಗುರು
ಮಲ್ಲಯ್ಯ ಮತ್ತೆ ರಾವತರಾಯ ಮತ್ತನ ಪಾದ ಕೂಡ ಅನಂತ ನಂದುಕೊಂಡು ಪ್ರಣಾಮವನ್ನು ಸಲ್ಲಿಸಿ ಇದೇ ದೇವರಹಿಪ್ಪರಗಿ ಗ್ರಾಮದೊಳಗೆ ವಾಸ ಮಾಡ್ತಕ್ಕಂಥ ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ಪರಿಪಾಲನೆ ಎದಿರ್ತಕ್ಕಂಥ ಕೆಟ್ಟ ಕಲಿಯುಗದೊಳಗ ಹಲವಾರು ಪವಾಡಗಳನ್ನು ಮಾಡ್ತಕ್ಕಂಥ ಕರೆ ಸಿದ್ದೇಶ್ವರ ಪಾದ ಕೂಡ ಅನಂತರ ಅಂದುಕೊಂಡು ಪ್ರಣಾಮವನ್ನು ಸಲ್ಲಿಸಿ ಪುಣ್ಯಾತ್ಮರೇ, 63 ಮಂದಿ ಶಿವಸೇನೊಳಗೆ ಈ ಗ್ರಾಮದಾಗ ಹುಟ್ಟಿರ್ತಕ್ಕಂಥ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಮಡಿವಾಳ ಮಾಚಿದೇವರ ಪಾದ ಕೂಡ ಅನಂತ ಕೋಡಿ ಪ್ರಣಾಮವನ್ನು ಸಲ್ಲಿಸಿ ದೇವರಹಿಪ್ಪರಗಿ ಗ್ರಾಮದ ಎಲ್ಲ ದೇವರನ್ನು ಒಂದು ಸಾರಿ ಸಂಘದಲ್ಲಿ ವಾರಿಸಿಕೊಂಡು ಈ ಒಂದು ರಾವುತರಾಯ ಮತ್ತೆ ಮಲ್ಲಯ್ಯನ ಜಾತ್ರೆಗೆ ಬಂದಿರತಕ್ಕಂಥ ನನ್ನೆಲ್ಲ ಕರ್ನಾಟಕ ಮಹಾರಾಷ್ಟ್ರದಿಂದ ಬಂದಂತ ಭಾವುಕ ಭಕ್ತಾದಿಗಳಿಗೆ ಮತ್ತು ಒಗ್ಗೈಗಳಿಗೆ ಎಲ್ಲ ಪರಮ ಪೂಜ್ಯರಿಗೆ ಶಿವನಿಗೆ ಮರಳಿ ಸಿದ್ದೇಶ್ವರನ ಸಂಘದ ಪರವಾಗಿ ಮತ್ತು ಹಿಪ್ಪರಗಿ ಕರೆ ಸಿದ್ದೇಶ್ವರನ ಸಂಘದ ನನ್ನೆಲ್ಲ ಹಿರಿಯರಿಗೆ, ನಮ್ಮ ಬಾಗುವಣ್ಣನ ಮೇಳದವರು ಕೂಡ ಎಲ್ಲರಿಗೂ ಕೂಡ ಸರ್ವ ಧರ್ಮದ ಗುರು ಹಿರಿಯರಿಗೆ ಕೂಡ ಶಿವನಿಗೆ ಮರಳಿ ಸಿದ್ದೇಶ್ವರ ಸಂಘದ ಪರವಾಗಿ ತಮಗೆಲ್ಲರಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಸಲ್ಲಿಸಿ ಯಾರಿಪ್ಪ? ಆಹಾ. ಹೌದು. ಸಲ್ಲಿಸಿ ಹಾ. ಹೌದು. ಆಹಾ. ಸಲ್ಲಿಸಿ ಹೌದು. ಹಾ. ಹೌದು. ಹೌದು. ಪರವಾಗಿ ಹೌದು. ಹೌದು ಹೌದು.
ಆತ್ಮೀಯ ಬಂಧುಗಳೇ,
ಏನಾಯ್ತಿಪ್ಪ?
ಪ್ರತಿ ವರ್ಷದಂತೆ ಈ ವರ್ಷ ಕೂಡ
ಏನ್ ಮಾಡ್ಯಾರಪ್ಪ ಇಲ್ಲಿ?
ಮಾರ್ತಾಂಡ ಭೈರವನ ಜಾತ್ರಾ ನಿಮಿತ್ತವಾಗಿ, ಮಲ್ಲಯ್ಯ ಮುತ್ಯ ಮಾರ್ತಾಂಡ ಭೈರವನ ಜಾತ್ರಾ ನಿಮಿತ್ತವಾಗಿ ವರ್ಷದಾಗ ಎರಡು ಜಾತ್ರೆ ಪುಣ್ಯಾತ್ಮರೇ.
ಹೌದು. ಹಮ್ಮಿಕೊಂಡು ಯಾವ್ಯಾವ್ರಿಪ್ಪ ಜಾತ್ರೆ?
ರಾವುತರಾಯ ಮತ್ತೆ ಮಲ್ಲಯ್ಯನ ಜಾತ್ರೆ 2 ವರ್ಷ.
ಹೌದು.
ವರ್ಷದಾಗ 2 ಸಾರಿ ಜಾತ್ರೆ ಆಗ್ತದೆ ಪುಣ್ಯಾತ್ಮರೇ.
ಆತದಲ್ರಿಪ್ಪ.
ಇಂಥ ಒಂದು ಅದ್ಭುತ ಜಾತ್ರೆ ಒಳಗ ಆ ಭಗವಂತನ ಸೇವಾಗೋಸ್ಕರವಾಗಿ ಶಿವಳಿಗೆ ಗ್ರಾಮದ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಹಾಲಮಡೇಶ್ವರಿ ಡೋಳಿನ ಸಂಘ ಬಂದು ಇದೇ ಗ್ರಾಮದ ಶ್ರೇಷ್ಠ ಗ್ರಾಮೀಣ.
ಹೌದು. ಹಾ ಹಾ. ಒಂದು ಹಾ ಯಾರಿಪ್ಪ?
ಜಾತಿ ಹೀನನ ಮನೆ ಜ್ಯೋತಿ ತಾಹೀನವೇ, ಜಾತಿ ವಿಜಾತಿಯನ್ನ ಬೇಡ.
ಹಾ ಹಾ.
ದೇವನನ್ನು ದಾತನ ಜಾತ ಸರ್ವಜ್ಞ.
ಹಾ ಹಾ.
ಅಂಬಿಗರ ಸಮಾಜದಲ್ಲಿ ಹುಟ್ಟಿದ್ರು ಸಹಿತ ಹಾಲು ಮತದ ಕೀರ್ತಿ ಮುಗಿಲೆತ್ತರ ಬೆಳೆಸಬೇಕಂತ ಹಂಬಲಿಟ್ಟುಕೊಂಡು ಸೇವೆಯನ್ನು ಮಾಡ್ತಕ್ಕಂಥ ಕರಿಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಬಾಗುವಣ್ಣನ ಮೇಳ.
ಹುಟ್ಟಿದ್ರು ಕೂಡ ಇಟ್ಟಿಕೊಂಡು ಯಾರಿಪ್ಪ? ಹೌದ್.
ಯಾಕಂತ ಕೇಳಿದ್ರೆ ದೇವರಿಬ್ಬರಿ ಒಳಗ ಎಲ್ಲಾ ಕಲಾವಿದರದರ ಪುಣ್ಯಾತ್ಮರೇ.
ಹಾ. ಅದಾರಿಪ್ಪ.
ನಮ್ಮ ಮುದಕಣ್ಣ ಮಾಸ್ತರು ಕೂಡ ಬಹಳ ಒಳ್ಳೆಯ ಕಲಾವಿದರು.
ಹೌದ್. ಹೌದ್.
ಈಗಿನ ಸಂಸಾರ ಜಂಜಾಟದಾಗ ಬಿದ್ದು ಈ ಕಡೆ ಬಿಟ್ಟಾರ ತಮ್ಮ ಗ್ಯಾಂಗ್ ಅವರು.
ಬಿಟ್ಟಾರಲ್ರಿ.
ಅವ್ರ ರೂಟ್ ಬೇರೆ, ಅವರು ಒಳ್ಳೆಯ ಕಲಾವಿದರು.
ಹೌದ್.
ನಮ್ಮ ಮೋಟಗಿ ಮುದಕಣ್ಣ ಆಗಿರ್ಬೋದು, ಸ್ವಾಮು ಆಗಿರ್ಬೋದು, ಭೀಮಶೇಖ ಕಾಕ, ನಮ್ಮ ಬಲವಂತಣ್ಣರು ಕೂಡ ಬಹಳ ಒಳ್ಳೆಯ ಶ್ರೇಷ್ಠ ಕಲಾವಿದರು.
ಹೌದ್. ಹಾ.
ಮತ್ತು ಶಿವಶರಣಣ್ಣ ಒಳ್ಳೆಯ ಸಾಹಿತ್ಯ ಮಾಡ್ತಕ್ಕಂಥ ಇದೇ ಗ್ರಾಮದೊಳಗೆ ಪುಣ್ಯಾತ್ಮರೇ.
ಹೌದಿಪ್ಪ, ಹೌದು.
ಯಾಕೆ ಹೇಳಬೇಕು ಈ ಮಾತಂತ ಕೇಳಿದ್ರ,
ಯಾಕೆ ಹೇಳ್ಬೇಕಾಗಿದೆಪ್ಪ ಇದೇ ಮಾತಾ?
ದೇವರಿಬ್ಬರಿಗೆ ಸಾಮಾನ್ಯ ಗ್ರಾಮ ಅಲ್ಲ ಪುಣ್ಯಾತ್ಮರೇ, ದೇವರಿಬ್ಬರಿಗೆ ಸಾಮಾನ್ಯ ಗ್ರಾಮ ಅಲ್ಲ.
ಎಂತ ಗ್ರಾಮ್ರಿಪ್ಪ ಇದು?
63 ಮಂದಿ ಶಿವಶರಣರೊಳಗೆ 4 ಮಂದಿ ಹುಟ್ಟಿರ್ತಕ್ಕಂಥ ಪುಣ್ಯದ ಜಿಲ್ಲೆ ಇದು ದೇವರಿಬ್ಬರಿಗೆ ಪುಣ್ಯಾತ್ಮ, ದೇವರಿಬ್ಬರಿಗೆ ವಿಜಯಪುರ ಜಿಲ್ಲೆ.
ಹಾ, ದೇವರಿಬ್ಬರಿಗೆ. ಹೌದು ಹೌದು.
ಯಾಕಂತ ಕೇಳು, ಇಂಗ್ಲೇಶ್ವರ ಗ್ರಾಮದ ಅಣ್ಣ ಬಸವಣ್ಣ ಹುಟ್ಟಿ ಬಂದ ಇದೇ ಬಿಜಾಪುರ ಜಿಲ್ಲೆಯಲ್ಲಿ.
ಯಾಕೆಪ್ಪ? ಹುಟ್ಟಿ ಬಂದ ಹೌದ್.
ಹೌದಾ?
ಹೌದ್.
ಹಡಪದ ಹಪ್ಪಣ್ಣ ಹುಟ್ಟಿ ಬಂದ ಇದೇ ವಿಜಯಪುರ ಜಿಲ್ಲೆ ಮಸಿಮನಾಳ ಗ್ರಾಮದೊಳಗ.
ಹಾ. ಹೌದ್.
ಹೌದಾ?
ಹೌದ್.
ನೂಲಿಯ ಚಂದ್ರ ಹುಟ್ಟಿ ಬಂದ ಇದೇ ವಿಜಯಪುರ ಜಿಲ್ಲೆ ಶಿವಳಿಗೆ ಗ್ರಾಮದೊಳಗ.
ಹೌದಾ?
ವೀರಗಟ್ಟಿ ಮಡಿವಾಳ ಮಾಚದೇವ್ ಹುಟ್ಟಿ ಬಂದ ಇದೇ ದೇವರಪುರ ಗ್ರಾಮದ ಪುಣ್ಯಾತ್ಮರೇ.
ಹೌದಾ?
4 ಮಂದಿ ಶಿವಶರಣ ಹುಟ್ಟಿರ್ತಕ್ಕಂಥ ಪುಣ್ಯದ ಭೂಮಿ ಈ ದೇವರಿಬ್ಬರಿಗೆ ಪುಣ್ಯಾತ್ಮರೇ.
ಇದು ಐತಿಪ್ಪ.
ಇಂಥ ದೇವರಿಬ್ಬರಿಗೊಳಗ ರಾವುತರಾಯ ಮಲ್ಲಯ್ಯ ಮತ್ತೆ ಕರಿಸಿದ್ದೇಶ್ವರಪ್ಪ ಅಂತಂದ್ರೆ ಸಾಮಾನ್ಯ ದೇವರಾಗಿ ಉಳ್ಕೊಂಡಿಲ್ಲ ಪುಣ್ಯಾತ್ಮರೇ.
ಹಾ. ಹೌದಿಪ್ಪ, ಹೌದು.
ಏನ್ ಬೇಡ್ತಾರೆ ಬೇಡಿ, ಬೇಡಿದ್ದು ಕೊಡ್ತಾರ ಮಗನ.
ಹಾ, ಬೇಕಾದ ಬೇಡ್ರಿ,
ಬಹಳ ಸುದ್ದಿಟ್ಟು ಬೇಡಬೇಕಾಗ್ಯದ ಮಗನ.
ಹಾ, ಬಾವ ಯಾಕಡೆ ಚಂಚಲ ಮಂಚಲ ಬೇಡಿದ್ರು ಕೊಡಂಗಿಲ್ಲಪ್ಪ ಅಪ್ಪ.
ಪಟ್ಟಿಗುಣ ಬೇಡದಿ ಮಗನ, ಕಚಿಮಿಚಿ ಮಾಡಿ ನಿನ್ನ ದೇವರ ಕಚಿಮಿಚಿನೇ ಮಾಡ್ಯಾನ.
ಹಾ. ಏ ಹಂಗೆ ಮಾಡ್ತಾನ ಅವನಿಗೆ ಹಿಂದೆ ಬೇಡ ಹತ್ಯಾನ.
ಯಾವ ಸುದ್ದಿ ನಡೆದಾನ ಬಗಲ ಹಿಡಿದು ಸರಿಯಾನ, ಬಗಲ ಹಿಡಿದು ಪುಣ್ಯಾತ್ಮರೇ.
ಹೌದಪ್ಪ, ಹೌದು.
ಯಾಕಂತ ಕೇಳಿದ್ರ ಈ ರಾವುತರಾಯ ಮಲ್ಲಯ್ಯ ಮತ್ತೆ ಇತಿಹಾಸ 1500 ಇತಿಹಾಸ ಹಿಂದಿನ ಇತಿಹಾಸ ಪುಣ್ಯಾತ್ಮರೇ.
ಯಾಕೆಪ್ಪ? ಹೌದು.
ಎಷ್ಟು?
15.
1500 ಹಿಂದಿನ ಇತಿಹಾಸ ಪುಣ್ಯಾತ್ಮರೇ.
ಹೌದು.
ಈ ಒಂದು ಮಲ್ಲೇರ ಗುಡಿ ಮುಂದೆ ಹುಣಸಿ ಮರ ಅದ, ನೀವೆಲ್ಲರೂ ನೋಡಿದ್ರೆ ಪುಣ್ಯಾತ್ಮರೇ.
ಐತಲ್ರಿ.
ಈ ಹುಣಸಿ ಗಿಡ ಬಹುತೇ ಮಾಡಿ ಎಷ್ಟೋ ತಲೆ ಹೋಗ್ಯಾವ.
ಎಷ್ಟು ಹೋಗ್ಯಾವ್ರಿ?
893 ವರ್ಷಗಳ ಪುಣ್ಯಾತ್ಮರೇ. ಎಷ್ಟು?
893.
893. ಕರ್ನಾಟಕ ರಾಜ್ಯದೊಳಗ ಯಾವ್ದಾದ್ರೂ ಹಳೆ ಹುಣಸಿ ಮರ ಇತ್ತು ಬಂದ ಅದು ದೇವಪುರಿ ಗ್ರಾಮದ ಸಭಾದಲ್ಲಿ ಕೈ ಹಾಕೋ ಪುಣ್ಯಾತ್ಮರೇ.
ಹಾ ಹಾ. ಹೌದಾ?
ಇಂಥ ಒಂದು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಈ ಗ್ರಾಮದೊಳಗ ಮಣಿಮಲ್ಲಾಸೂರ ದೈತ್ಯನ ಮರ್ದನ ಮಾಡಬೇಕಾದ್ರೆ ಸಾಕ್ಷಾತ್ ಭಗವಂತ ಭೈರವ ಮಾರ್ತಾಂಡ ರೂಪ ಧಾರಣೆ ಮಾಡಿ, ಕುದುರೆ ರೂಪದ ಧಾರಣೆ ಮಾಡಿ ಅವನ ಮಣಿಮಲ್ಲಾಸುರ ದೈತ್ಯನ ಮರ್ದನ ಮಾಡ್ತಕ್ಕಂಥ ಸಂದರ್ಭ ಇದೇ ಗ್ರಾಮದೊಳಗ ಪುಣ್ಯಾತ್ಮರೇ.
ಹೌದ್ ಹೌದ್. ಹೌದ್. ಹೌದು. ಹಾ ಹಾ, ಭಗವಂತ ಹೌದ್. ಹೌದು. ಹೌದಿಪ್ಪ.
ಇಂಥ ಸದ್ಗುರುನಾಥನ ಸೇವೆಗೋಸ್ಕರವಾಗಿ ನಮ್ಮ ನಿಮ್ಮೆಲ್ಲರ ಬಹಳ ಪ್ರೀತಿಯಿಂದ ಕೂಡ್ಸ್ಯಾರ.
ಹೌದ್.
ಬಹುತೇ ಮಾಡಿದ ಬಾಬು ನೋಡಿ ನನಗೆ ನೆನಪಾಗತ್ತದ.
ಏನಪ್ಪ?
ಹೋದ ವರ್ಷ ಇದೇ ಜಾತ್ರೆ ಒಳಗ ನಮ್ಮ ಭಾಗು ಕರೆಸಿದ್ದೇಶ್ವರ ಡೊಳ್ಳಿನ ಸಂಘ ಮುಖ್ಯ ಗಾಯಕ ಕರೆ. ಆದ್ರೆ ಶರೀರ ಸಾಥದಿಂದ ಭಗವಂತ ಬಹಳ ಹತ್ತಿಗೆ ತಂದಿದ್ದ.
ನೋಡ್ರಿ, ಬೋಡಿ ಬೋಡಿ ಆಗ ನೋಡ್ರಿ ಈಗ.
ಬಹುತೇ ಮಾಡಿ ಬಾಗು ಉಳಿತಾನಿಲ್ಲ ಅನ್ನೋ ಪರಿಸ್ಥಿತಿ ಒಳಗಿದ್ದ.
ಈಗ
ಪುಣ್ಯಾತ್ಮರಿಗೆ ಉಳಿತಾನಿಲ್ಲ ಅನ್ನೋ ಪರಿಸ್ಥಿತಿ ಒಳಗಿದ್ದ.
ಹೌದು.
ಆ ಕರಿಸಿದ್ದೇಶ್ವರ ಪೌಳಾಗಿ ಬಿದ್ದು, ಭಗವಂತ ನಿನ್ನ ಸೇವಾ ಮಾಡೀನಿ, ನನಗೆ ಉಗಿತು ಏನ್ ಉಳಿಸ್ಕೋತು, ನೀ ಬೇಕಾದ ಮಾಡಂದಾಗ ಭಗವಂತನ ಕರೆಸಿದ್ದನ ಪೌಳಾಗಿ ಬಿದ್ದು.
ಹೌದು. ಮಾಡೀನಿ, ಹೌದು. ಹೌದು.
ಇವತ್ತು ಮಲ್ಲಾನ್ ಗೊತ್ತೇನ ಗುಡಿ ಮುಂದೆ ಹಾಡಕತ್ತಾನ ಅಂದ್ರ ಇವತ್ತು ನನಗೆಟ್ಟಾಗ್ಯದಪ್ಪ ಅಂತಂದ್ರ ಹಂಡೆ ಹಾಲು ಕುಡಿದ ಸಂತೋಷ ಆಗ್ಯದ ಪುಣ್ಯಾತ್ಮರೇ.
ಹೌದು, ಹಂಡೆ ಹಾಲು ಕುಡ್ದಾಟ ಹಂಡೆ.
ಯಾಕಂದ್ರೆ ಇದು ಅಭಿಮಾನ ಹೇಳೋದೈತಿ ಮಗನ.
ಹೌದಿಪ್ಪ.
ಯಾಕಂದ್ರೆ ಸದ್ಗುರುನಾಥನ ಆಶೀರ್ವಾದ ಇದು ವಡ್ಡಿವಾಲ ಶಿವಸ್ಥಾನ ಬೆಕ್ಕಾದ ಧರ್ಮದವ್ರು ಮಾಡ್ಲಿ,
ಬೇಕಾದವ್ರು ಮಾಡ್ಲಿ, ಎಲ್ಲರಿಗೂ ನಂಬ್ಯದ.
ಭಂಡಾರ ನಿಮಗೆ ಉದ್ಧಾರ ಮಾಡ್ಯಾದ, ಭಂಡಾರ ನಂಬ್ಯಾದ, ಯಾರನ್ನೂ ಕೈ ಬಿಟ್ಟಿಲ್ಲ.
ಹೌದು. ಹೌದು.
ನಿಡುವ ಕುಲಕರ ಬ್ರಾಹ್ಮಣ ಸಮಾಜ ಹುಟ್ಟಿದ್ರು ಸಹಿತ
ಹೌದಾ, ಗುಡಿ ಕಟ್ಟೋ ಕೂತಾರ.
ಹಾಲು ಮತ್ತು ಕೀರ್ತಿ ಬೇಷಾರ.
ಹೌದು.
ಸೊನಾರ ಗೌರು ತಮ್ಮ ಗಾಣಿಗರ ಸಮಾಜ ಹುಟ್ಟಿದ್ರು ಸಹಿತ ತಮ್ಮ ಈ ಸದ್ಯ ಮುತ್ತಿನ ಗುಡಿ ಕರೆಸ್ಕೊಂಡು ಕೂತರು ತಮ್ಮ.
ಹೌದು. ಹೌದು, ಗೊತ್ತಾರಲ್ರಿ.
ಹೌದಿಲ್ಲ? ಎಲ್ಲಟ್ಟಿ ನೀನಾವಾಯಿ ಜೇವರು ಗೌರು ಪಂಚಮಸಾಲಿ ಸಮಾಜ ಹುಟ್ಟಿದ್ರು ಜೇವರು ಗೌಡ್ರು, ಅವ್ರದ್ದು ಕೀರ್ತಿ ಉಳಿದ ಪುಣ್ಯಾತ್ಮರೇ.
ಕಣ್ಣು ಆದ್ರೂ ಕೂಡ. ಹೌದು. ರೊಕ್ಕ ತೋರಿ.
ಯಾರನ್ನ ಕೈ ಬಿಟ್ಟಿಲ್ಲ ಭಂಡಾರ.
ಹೌದು, ಬಂಡ
ಇಂಗ್ಲೀಷ್ ಸಿರಿಸಾಲಿಂದ ಅಂಬಿಗರ ಸಮಾಜ ಹುಟ್ಟಿದ್ರು ಸಹಿತ ತಮ್ಮ ಭಂಡಾರ ಕೈ ಬಿಟ್ಟಿಲ್ಲ.
ಹುಟ್ಟಿದ್ರು ಕೂಡ
ಇಂಗ್ಲೀಷರು ಮೈಬು ಇಸ್ಲಾಂ ಧರ್ಮದಲ್ಲಿ ಹುಟ್ಟಿದ್ರು ಸಹಿತ ಕೈ ಬಿಟ್ಟಿಲ್ಲ.
ಹೌದು, ಬಿಟ್ಟಿಲ್ಲಪ್ಪ.
ಕಾರ್ಕಲ್ ಜಾಕೀರ್ ಸಾಬ ನಮನಟ್ಟಿ ತುಕಾರಾಮ ಬಂಜಾರ ಸಮಾಜ ಹುಟ್ಟಿದ್ರು ಸಹಿತ ಯಾರನ್ನೂ ಕೈ ಬಿಟ್ಟಿಲ್ಲ ಪುಣ್ಯಾತ್ಮರೇ.
ಹೌದಾ?
ಸರ್ವ 12 ಜಾತಿಗಳಿಗೆ ಕೈ ಹಿಡಿದು ಎತ್ತಿ ಕರ್ಕೊಂಡದ್ದು ಇದೇ ಭಂಡಾರ ಪುಣ್ಯಾತ್ಮರೇ.
ಹೌದು, ಭಂಡಾರ. ಹೌದಿಪ್ಪ.
ಬಿಜ್ಜರಿಗೆ ಸೋಮಲಿಂಗ ಕಾಕಾಗ ಮೊನ್ನೆ ಬಹುತೆ ಮಾಡಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂದ ಪುಣ್ಯಾತ್ಮರೇ.
ಪೇಪರ್ದ ಬಂದಾನಿಪ್ಪ ಮುತ್ಯ.
ಡೊಳ್ಳಿನ ಹಾಡಿಕೆ ಇಲ್ಲಿವರೆಗೆ ಯಾರಿಗೆ ಬಂದಿದ್ದಿಲ್ಲ. ಸೋಬಾನ್ ಪದ್ದಾರ ಬಂದಿದ್ರು, ವಿಶ್ವಕಲ್ ಪದ್ದಾರ ಬಂದಿತ್ತು, ಡಪ್ಪಿನ ಪದ್ದಾರ ಬಂದಿತ್ತು, ಎಲ್ಲಾ ಪದ್ದಾರಿಗೆ ಸರಿ ರಾಜ್ಯ ಪ್ರಶಸ್ತಿ ಸಿಕ್ಕಿತ್ತು.
ಸಿಕ್ಕಿದ ಕರೆ ಡೊಳ್ಳಿ ಪದವರೆಗೆ.
ಡೊಳ್ಳಿನ ಪದ್ದಾರ ಸಿಕ್ಕಿದಿಲ್ಲ. ಬಿಜ್ಜರಿಗೆ ಸೋಮಲಿಂಗ ಕಾಕ ರಾಜ್ಯೋತ್ಸವ ಪ್ರಶಸ್ತಿ ಪಡ್ಕೊಂಡ ಪುಣ್ಯಾತ್ಮರು ಮೊನ್ನೆ.
ಹೌದು.
ಇದು ಅಭಿಮಾನ ಪುಣ್ಯಾತ್ಮರೇ, ಇದು ಮೊನ್ನೆ ಪುಣ್ಯಾತ್ಮರೇ.
ಹೌದಿಪ್ಪ, ಹೌದು. ಇದು ಮನೆ ಮನೆ ಆಗ್ಯದ್ರಿ. ಹೌದ್.
ಅದಕ್ಕೆ ಭಗವಂತ ಎಲ್ಲಾ ತರ ಇಟ್ಟಾನ, ಆದ್ರೂ ಜನ ಕಷ್ಟ ಕೊಟ್ಟಾನ.
ಹೌದ್. ಬಹಳ ಕಷ್ಟ ಕೊಟ್ಟನಪ್ಪ.
ಯಾಕಂತ ಕೇಳಿ, ಇವತ್ತಿನ ದಿನ ದೇವರಿಬ್ಬರೊಳಗ ನಮ್ಮ ಮುದ್ದು ಬಾಲಕಿ ಹುಡುಗಿ ನೋಡಿ ವಿಚಾರ ಮಾಡುವ ಒಂದು ತಿಂಗಳ ಹಿಂದೆ ಆಕ್ಸಿಡೆಂಟ್ ಆಗಿತ್ತು.
ಹೌದು.
ಆ ಹುಡುಗಿಯ ಮಾತು ಕೇಳಿದ್ರೆ, ಆ ಹುಡುಗಿಯ ನೆನಪು ಬಂದ್ರೆ ಕಣ್ಣಾಗ ನೀರು ತಾವೇ ಬರ್ತಾವ ನೋಡ್ರಿ.
ಹೌದಿಪ್ಪ.
ಆ ಹುಡುಗಿ ಸಲುವಾಗಿ ಎಂತ ಭಾಗ್ಯದ ಹುಡುಗಿ, ಭಾಗ್ಯದ ಲಕ್ಷ್ಮಿ ಇದ್ದಂಗಿತ್ತು ಹುಡುಗಿ.
ಎಂತದ್ರಿಪ್ಪ? ಹೌದ್.
ನೋಡ್ರಿ, ಮುಧೋಳದಾಗ ಸಾಲಿ ಕಲಿತಿತ್ತು ಹುಡುಗಿ.
ಹೌದ್.
ನೋಡ್ರಿ, ಬರೋ ಟೈಮ್ದಾಗ ಬಿಜಾಪುರದ ಆಕ್ಸಿಡೆಂಟ್ ಆಗಿ ಒಂದು ತಿಂಗಳ ಪರ್ಯಂತ ದವಾಖಾನೆಗೆ ಬಿದ್ದರು.
ಹೌದು.
ಮಗಳ ಸಲುವಾಗಿ ಹಡದ ತಾಯಿ ತನ್ನ ಕಿಡ್ನಿ ಕೊಟ್ಟಾಳ.
ಹೌದಾ?
ತನ್ನೆಲ್ಲ ಹುಡುಗರು ಕೂಡಿಕೊಂಡು 25 ಲೀಟರ್ ರಕ್ತ ಕೊಟ್ಟಾಳ.
ಹೌದು.
ಖರೆ ಭಗವಂತ ಎಷ್ಟು ನೀಚದ ನೋಡ್ರಿ.
ಹೌದ್ರಿ.
ದೇವ್ರ ಎಷ್ಟು ಒಳ್ಳೆಯವನ, ಅಷ್ಟು ಕೆಟ್ಟದಾನೆ.
ಎಷ್ಟು ಒಳ್ಳೆ ಹೋದಾನ, ಅಷ್ಟು ಕೆಟ್ಟ ಹೋದಾನ.
ಇಟ್ಟೆಲ್ಲ ಕರುಣೆ ತಿರುಗಿ ಬರಲಿಲ್ಲ, ಭಗವಂತ ಬರ್ಲಿಲ್ಲ.
ಹೌದು.
ಇವತ್ತ ಹುಡುಗಿ ನಿಧಾನ ಆಯ್ತು ಪುಣ್ಯಾತ್ಮರೇ.
ಹೌದಿಪ್ಪ.
ಇವತ್ತ ನೋಡ್ದೆ ನಾ ಬೆಳಗ್ಗೆ ಹೌದು, ಆಗಿತ್ತು ತಮ್ಮ. ಇವತ್ತು ಬೆಳಿಗ್ಗೆ ಆಗಿದೆ ಸರ್, ನಾ ಇದ್ದೆ ಆ ಟೈಮ್ದೊಳಗೆ. ಅದಕ್ಕೆ ಪುಣ್ಯಾತ್ಮರೇ, ಇಂಥ ಒಂದು ಸಂದರ್ಭ ನೋಡ್ರಿ, IPS ಅಧಿಕಾರಿ ಜೇವರ್ಗಿ ಬೈಪಾಸಿಗೆ ನೋಡ್ರಿ, ಅಣ್ಣನ ಮಗಳ ಲಗ್ನಕ್ಕೆ ಹೊಂಟಾನ.
ಹೌದು. ಹಾ. ಹೌದು.
ಅಂತ ಅಧಿಕಾರಿ ಅವ, ಸಾಮಾನ್ಯ ಅಧಿಕಾರಿ ಅಲ್ಲ.
ಹೌದು, ಲಗ್ನ ಕೊಟ್ಟಾನ.
ದೇವ್ರ ಹೆಂಗದ ನೋಡ್ರಿ.
ಹೌದ್ರಿ.
ಅದಕ್ಕಂದಾರ ಸಂತ ಆದ್ರೇನು, ಶರಣಾದರೇನು, ನಿಮ್ಮ ಆತ್ಮ ಆದ್ರೇನು, ಯೋಗಿ ಆದ್ರೇನು, ಜ್ಞಾನಿ ಆದ್ರೇನು, AC ಆದ್ರೇನು, DC ಆದ್ರೇನು, ಪ್ರಧಾನಮಂತ್ರಿ ಆದ್ರೇನು, ಮುಖ್ಯಮಂತ್ರಿ ಆದ್ರೇನು, ಸಾವು ಯಾರಿಗೆ ಬಿಟ್ಟಿಲ್ಲ.
ಹೌದು. DC MLA ಆದ್ರೆ ಏನು? ಹೌದಾ?
ಜೀತ ಮುಗಿತಂದ್ರ ನಾವು ಒಂದಿನ ಹೋಗೋದೈತಿ.
ಒಂದಿನ ಹೋಗುದಲ್ಲ, ಹೌದು.
ಜೀತ ಮುಗಿತ ನಾವು ನಿಂದ್ರಂಗಿಲ್ಲ. ನಾ ಬಹಳ ದೊಡ್ಡವಂದ್ರೆ ಕೇಳಂಗಿಲ್ಲ, ಬಹಳ ಪಂಡಿತ ಅಂದ್ರೆ ಕೇಳಂಗಿಲ್ಲ ಬಿರು.
ಹೌದಾ? ಯಾವಾಗ ಕರಿತ ನಾವು ಹೋಗಬೇಕಪ್ಪ. ಹೌದು.
ಒಂದಿನ ನಾವು ಹೋಗುದೈತಿ.
ಹೌದು.
ಯಾವಾಗ ಹೋಗುತ್ತೆ ಗೊತ್ತಿಲ್ಲ. ಜೀತ ನಮ್ಮದು ಮುಗಿದಿಂದ ನಾವು ಹೋಗುದೈತಿ ಪುಣ್ಯಾತ್ಮರೇ,
ಯಾವಾಗ ಕರಿತ ನಾವು ಹೋಗಬೇಕಲ್ಲಪ್ಪ.
ಹೋಗುದೈತಿ ಪುಣ್ಯ. ಯಾರನ್ನೂ ಬಿಟ್ಟಿಲ್ಲ.
ಹಾ.
IPS ಅಧಿಕಾರ ಅಂದ್ರೆ ಕೇಳಂಗಿಲ್ಲ, ಆ ಮಕ್ಕಳ ಕಲ್ಲಂದ್ರೆ ಕೇಳಂಗಿಲ್ಲ.
ಯಾರಿಗ್ ಕೇಳಂಗಿಲ್ಲ.
ನಾ ಇಟ್ಟು ಮಾತಾಡಕತ್ತೀನಿ ಕೇಳ, ನಂದು ಯಾವಾಗ ಮುಗಿದದು ಗೊತ್ತಿಲ್ಲ.
ಹಾ. ಒಟ್ಟ ಗೊತ್ತಿಲ್ಲ.
ಅದಕ್ಕೆ ಸದ್ಗುರುನಾಥನ ಸೇವೆ ಇರುವತನ ಕೂಡ ಒಳ್ಳೆಯದನ್ನ ಮಾಡ್ಬೇಕಾಗ್ಯದ.
ಹೌದು.
ಕೆಟ್ಟದ್ದನ್ನು ಯಾರಿಗೆ ಬಯಸಬ್ಯಾಡ್ರಿ, ಇನ್ನೊಬ್ಬರಿಗೆ ಮೋಸ ಮಾಡಬ್ಯಾಡ್ರಿ, ಇನ್ನೊಬ್ಬರಿಗೆ ಅನ್ಯಾಯ ಮಾಡಬ್ಯಾಡ್ರಿ, ಇನ್ನೊಬ್ರು ನೋಡಿ ಹೊಟ್ಟೆ ಕಿಚ್ಚು ಪಡಬ್ಯಾಡ್ರಿ, ಇನ್ನೊಬ್ಬರಿಗೆ ತುಚ್ಚಿ ಮಾತಾಡಬ್ಯಾಡ್ರಿ.
ಬಯಸ್ಬಾರ್ದಿಪ್ಪ. ಹೌದು. ಚುಚ್ಚು ಮಾತಾಡ್ಬೇಡ್ರಿ. ಹೌದಾ? ಹೌದು.
ಭಗವಂತ ನಿನಗೆ ಎಷ್ಟು ಕೊಟ್ಟ ನೋಡು, ಅದ್ರಾಗ ಊಟ ಮಾಡು, ತೃಪ್ತಿ ಪಡು, ನಿನಗೆ ದೇವರು ಒಳ್ಳೇದು ಮಾಡ್ತಾನ.
ಅಟ್ಟು. ಹೌದು.
ಮತ್ತೊಬ್ಬರ ಆಸೆ ಪಟ್ಟಿಪ್ಪ ಅಂತಂದ್ರೆ ನಿನ್ನ ನಾಶ ಮಾಡ್ತಾನ ಅಂತ ವಿನಂತಿ ಮಾಡಿ ಹೇಳೋದು ಪುಣ್ಯಾತ್ಮರೇ.
ಹೌದಿಪ್ಪ.
ಅದಕ್ಕೆ ಬಹಳೇನು ಮಾತಾಡಲಾರ್ದೆ ಆ ಒಂದೆರಡು ನುಡಿ ಚಾನ ಹಾಡಿ.
ಹೌದು. ಹಾಡಿ.
ಯಾಕಂದ್ರೆ ನಮ್ಮ ಅಡ್ಡನು ಕೂಡ ಬಹಳ ಶ್ರೇಷ್ಠ ಕಲಾವಂತ, ಮರಡಿ ಸಿದ್ದನ ವರವಿನ ಕಂದ, ಬಹುತೆ ಮಾಡಿ ಮೊನ್ನೆ ಅಡಿಯಪ್ಪ ಮಹಾರಾಜರ ಪರಮಶಿಷ್ಯ, ಬೂದಳ ಗ್ರಾಮದ 108 ವರ್ಷ ಆಯುಷ್ಯ ಪ್ರಮಾಣ ಪುಣ್ಯಾತ್ಮರೇ.
ಹೌದು. ಹಾ. ಹೌದು. ಹೌದಾ?
800 ಆಯುಷ್ಯ ಆಗಿಂದ ಮೊನ್ನೆ ಲಿಂಗೈಕ್ಯ ಪುಣ್ಯಾತ್ಮರೇ.
ಹಾ.
ಮುಗಳಕೋಡಿ ಎಲ್ಲಾ ಲಿಂಗ ಮಹಾರಾಜರು 111 ವರ್ಷ.
ಹಾ.
ಅವರಿಂದ ಯಾರಾದ್ರೂ ಇದ್ರು ಬೂದಳ ಅಡಪ್ಪ ಮಹಾರಾಜ ಅಂತ ಹೇಳಬೇಕು ಪುಣ್ಯಾತ್ಮರೇ.
ಹೌದು ಹೌದು ಹೌದು.
ಅಂತ ಸದ್ಗುರುನಾಥನ ದರ್ಶನ ನಮ್ಗೆಲ್ಲರಿಗೆ ಆಗ್ಯದ.
ಹೌದು.
ಅದಕ್ಕಿಲ್ಲಿ ಇಂಥ ಪುಣ್ಯದ ಜಾಗ ಸಿಗಂಗಿಲ್ಲ.
ಹೌದಿಪ್ಪ.
ಏನಾದ್ರೂ ನಾವು ಮಾತಾಡುವ ತಪ್ಪು ತಡಿಯಾದ್ರೂ ಸಹಿತ ತಮ್ಮ ಮನೆ ಮಕ್ಕಳ ಅಂತ ತಿಳ್ಕೊಂಡು ಎತ್ತಿ ಮುದ್ದಾಡಿ ಇನ್ನೊಂದು ಕೊನೆ ಮಾತು ಹೇಳೋದೈತಿ.
ಆದ್ರೂ ಕೂಡ ಹೌದು. ಏನ್ರಿಪ್ಪ ಕೊನೆ ಮಾತ?
ಮಗನ ಗುರು ಇಲ್ಲದ ಮಠ ಅಲ್ಲ,
ಗುರುವಿಂದ ಮಠ ಅಲ್ಲ, ಹೌದು, ಬರಬರಿ ಅದು.
ಹಿರಿಯರಿಲ್ಲದ ಮನಿ ಅಲ್ಲ ಅಂತ ಹೇಳ್ಯಾರ.
ಹಾ.
ಮಗನ ಯಾವುದೇ ಕೆಲಸ ಮಾಡು, ನಡಗಂಬ ನೇಟಿರ್ಬೇಕ.
ಹಾ. ಮನೆಗೆ ಇರ್ಬೇಕಲ್ರಿ ನನಗಂಬ.
ಹೌದಲ್ಲ?
ಹೌದು.
ನಾವೊಂದು ಮಾತು ಹೇಳೋದೈತಿ.
ಏನಪ್ಪ?
ಈ ಮಲ್ಲಯ್ಯ ಮುತ್ತನ ಗುಡಿಗೆ ಬಹಳ ಸಾರಿ ಬಂದು ಹೋಗ್ತಿದ್ದೆವು.
ಏ ಬಂದು ಹೋಗ್ಯವಲ್ರಿ.
ಬಂದಾಗ ತಮಗಿಟ್ಟು ಹೊಲಸಿರ್ತಿದ್ದಿಲ್ಲಿ, ಇಟ್ಟು ಗಲೀಜು ಯಾವುದು ಸ್ವಚ್ಛತೆ ಇರ್ತಿದ್ದಿಲ್ಲ.
ಹೌದು. ಹಾ, ಈಗ
ಒಂದೇ ವರ್ಷ ಆಯ್ತು ಪುಣ್ಯಾತ್ಮರ ಕಮಿಟಿ ಮಾಡಿ 27 ಜನ ಅದಾರ ನೋಡ್ರಿ ಬ್ಯಾನರ್ ಒಳಗ.
ಹೌದು. ಹೌದ್ರಿ.
ಸರ್ವ ಜನಾಂಗದವ್ರು ಅದಾರ.
ಹೌದು.
ಹೌದಾ?
ಹೌದು.
ಯಾಕಂತ ಕೇಳಿದ್ರ ಈ ಮಾಲಗಂಬ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಮಾಲಗಂಬ, ಆದಿಲ್ ಶಾಹಿ ಕಾಲಕ್ಕೆ ಕಂಡು ಕುಕ್ಕುವಂತ ಮಾಲಗಂಬ.
ಯಾಕಪ್ಪ? ಹಾ ಹಾ, ಮಾಲಗಂಬ. ಹೌದು.
ಇದು ಎತ್ತರ ಆಗ್ಯದ, ನನಕೆಲ್ಲ ಗೋಳ ಊಟಕ್ಕಿಂತ ಎತ್ತರ ಆಗ್ಯದ, ದೀಪ ಬೀಳ್ತಾ ತಿಳ್ಕೊಂಡು ಅವಾಗ ಇದಕ್ಕೆ ಇಟ್ಟು ದೋಷ ಮಾಡುವವರು ಅದಾರ.
ಹಾ. ಹೌದು.
ಅಂತ ಪ್ರಸಿದ್ಧವಾಗಿರ್ತಕ್ಕಂಥ ಇಂಥ ಒಂದು ಜಾಗದಾಗ ಇಂಥ ಒಂದು ವರ್ಷದ ಕಮಿಟಿ ಮಲ್ಲಾನ ಗುಡಿ ಎಲ್ಲೆಲ್ಲಿ ಹೊಲಸಕ್ಕ ಅಚ್ಚುಕಟ್ಟಾಗಿ ಮಾಡಿದ ಕಮಿಟಿ ಯಾರಪ್ಪ ಅಂತಂದ್ರ ಅದು ಹಿಪ್ಪರಗಿ ರಾವುತರ ಮಲ್ಲಯ್ಯ ಕಮಿಟಿ ಅಂತ ಹೇಳ್ಬೇಕು ಪುಣ್ಯಾತ್ಮರೇ, ಇಂಥವ್ರ ಕೈಯಾಗ ಸಿಗಬೇಕಾಗ್ಯದ್ರ ಪುಣ್ಯಾತ್ಮ.
ಹಾ ಹಾ. ಹೌದು. ಹೌದು ಹೌದು ಹೌದು. ಹೌದು. ಏ, ಸಿಗಬೇಕಲ್ರಿ.
ಅದ್ಭುತ ಕೆಲಸ ಮಾಡ್ಯಾರ. ಅವರಿಗೆ ನಮ್ಮ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ ಒಂದೆರಡು ನುಡಿ ಹಾಡಿ ಸರ್ವೇ ಪಾಳು ಹೊತ್ತು ಸಭಾ ಶಾಂತರಾಗಬೇಕಂತ.
ಸಲ್ಲಿಸುತ್ತ ಚಾಲ.